ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಸನಾತನಿ. ಇವತ್ತು ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂದ್ರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ಇದೇ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ನಮ್ಮ ಶ್ರೀರಾಮನ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಈ ಒಂದು ದಿನಕ್ಕೋಸ್ಕರ ಅದ್ ಎಷ್ಟು ಜನ ತಮ್ಮ ಪ್ರಾಣತ್ಯಾಗ ಮಾಡಿದ್ದಾರೆ, ಹೋರಾಟ ನಡೆಸಿದ್ದಾರೆ. ಕೊನೆಯದಾಗಿ ಇವತ್ತು ಜಯ ಸಿಗ್ತಾ ಇದೆ. ಹಾಗೆ ಇವತ್ತಿನ ದಿನಕ್ಕೆ ಅಂದ್ರೆ ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅಲ್ಲಿ ಪೂಜೆ ನಡೆಯೋ ಟೈಮಲ್ಲಿ ಪ್ರತಿಯೊಬ್ಬರು ಮನೆಯಲ್ಲೂ ಶ್ರೀರಾಮನ ಪ್ರಸಾದ ಸಿಗತ್ತೆ. ಹೇಗೆ ಅಂದ್ರೆ ನಮ್ಮ Vishwa Hindu Parishad ಅವರು ಜನವರಿ ಒಂದರಿಂದ ಹದಿನೈದರವರೆಗೂ ಪ್ರತಿ ಗ್ರಾಮಕ್ಕೆ, ಪ್ರತಿ ಜಿಲ್ಲೆಗೆ ಹೋಗಿ ಪ್ರತಿಯೊಂದು ಮನೆಗೂ ಶ್ರೀರಾಮನ ಪ್ರಸಾದ ಕೊಟ್ಟು ಬರ್ತಾ ಇದ್ದಾರೆ. ಹಾಗೆ ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ಒಂದ್ ಗಂಟೆವರೆಗೂ ಲೈವ್ ಸಿಗುತ್ತೆ. ಆ ಒಂದು ಸಮಯದಲ್ಲಿ ನಾವು ನಮ್ಮ ಮನೆಯಿಂದಾನೇ ಶ್ರೀರಾಮನ ಪೂಜೆನೆ ಮಾಡೋಣ, ಹಾಗೆ ಆರತಿ ಬೆಳಗೋಣ. ಈ ಒಂದು ನಮ್ಮ ಸನಾತನ ಧರ್ಮನ ಉಳಿಸೋದಕ್ಕೆ ಎಷ್ಟು ಜನ ತಮ್ಮ ಶ್ರಮನ ಹಾಕಿದ್ದಾರೆ, ಆ ಎಲ್ಲದಕ್ಕೂ ಒಂದು ಒಳ್ಳೆಯ ದಿನ ಕೂಡ ಬಂದಿದೆ. ಹಾಗೆ ನಮ್ಮ ಇತಿಹಾಸ ಏನು ಇದೆ ಅಲ್ವಾ, ಅದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗೋದಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ ನಿಮ್ಮ ಜೊತೆ. ಹಾಗಿದ್ಮೇಲೆ ಇಪ್ಪತ್ತೆರಡು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀರಾಮನ ಪೂಜೆ ಮಾಡೋಣ. ಜೈ ಶ್ರೀರಾಮ್, ನಮಸ್ಕಾರ.